ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ಸೇರಿದಂತೆ 8 ಜನರ ವಿರುದ್ಧ ವಂಚನೆ ಪ್ರಕರಣ ರಾಣೆಬೆನ್ನೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡೋಣ ಬನ್ನಿ. ವಾಲ್ಮೀಕಿ ಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ವಿರುದ್ಧ ಪ್ರಕರಣ ದಾಖಲು. ನಕಲಿ ದಾಖಲೆ ಸೃಷ್ಟಿಸಿ ಪ್ರಸನ್ನಾನಂದಪುರಿ ಸ್ವಾಮೀಜಿ ವಂಚನೆ ಆರೋಪ. ಪ್ರಸನ್ನಾನಂದಪುರಿ ಸ್ವಾಮೀಜಿ ಸೇರಿ 8 ಜನರ ಮೇಲೆ FIR. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು. ಮಾರುತಿ ಮ್ಯಾನ್ ಪವರ್ ಶಿಕ್ಷಣ ಸಂಸ್ಥೆಯ ಹೆಸರಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ವಂಚಿಸಿರುವ ಆರೋಪ. ಕಮಿಟಿ ಬದಲಾವಣೆ ಮಾಡಲು ನಕಲಿ ದಾಖಲೆ ಸೃಷ್ಟಿಸಿ ನೋಂದಣಿ ಕಚೇರಿಗೆ ವಂಚನೆ. ಕಮಿಟಿಯ ಸದಸ್ಯರ ಸಹಿ ನಕಲು ಮಾಡಿ ವಂಚನೆ ಆರೋಪ. ಕೋರ್ಟ್ ಸೂಚನೆ ಮೇರೆಗೆ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲು. 417, 418, 419, 420, 143 ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲು. ರಾಣೆಬೆನ್ನೂರಿನ ಮೃತ್ಯುಂಜಯ ನಗರದ ಶ್ರೀಧರ್ ಚಿಕ್ಕಣ್ಣ ಎಂಬುವರು ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲು. ವಂಚನೆ ಕೇಸ್ನಲ್ಲಿ A1 ಆರೋಪಿಯಾಗಿರುವ ಸ್ವಾಮೀಜಿ. davanagere ಜಿಲ್ಲೆಯ harihara ತಾಲೂಕಿನ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿ ಸೇರಿದಂತೆ 8 ಜನರ ವಿರುದ್ಧ ವಂಚನೆ ಪ್ರಕರಣ ದಾಖಲಾಗಿದೆ. ನಕಲಿ ದಾಖಲೆ ಸೃಷ್ಟಿಸಿ ವಂಚನೆ ಮಾಡಿದ್ದಾರೆಂಬಂತಹ ಆರೋಪದ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಆದೇಶದಂತೆ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಯಲ್ಲಿ FIR ದಾಖಲಾಗಿದೆ. ಸ್ವಾಮೀಜಿಯವರು ಮಾರುತಿ ಮ್ಯಾನ್ ಪವರ್ ಎಂಬಂತಹ ಶಿಕ್ಷಣ ಸಂಸ್ಥೆ ಹೆಸರಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿದ್ದು, ಅದನ್ನೇ ನೋಂದಣಿ ಕಚೇರಿಗೆ ಕೊಟ್ಟು ಸರ್ಕಾರಕ್ಕೂ ಸಹ ವಂಚಿಸಿದ್ದಾರೆ. ಸಂಸ್ಥೆಯ ಕಮಿಟಿಯ ಸದಸ್ಯರ ಸಹಿಯನ್ನೇ ಸ್ವಾಮೀಜಿ ನಕಲು ಮಾಡಿ ವಂಚನೆ ಮಾಡಿದ್ದಾರೆಂದು ದೂರಿನಲ್ಲಿ ಹೇಳಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯ ಪ್ರಕರಣ ದಾಖಲಿಸಿಕೊಂಡು ತನಿಖೆಗೆ ಆದೇಶ ಮಾಡಿದ್ದು, ಕೋರ್ಟ್ ಆದೇಶದ ಮೇರೆಗೆ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಯಲ್ಲಿ ಸ್ವಾಮೀಜಿ ಸೇರಿದಂತೆ 8 ಜನರ ವಿರುದ್ಧ FIR ದಾಖಲಾಗಿದೆ. ರಾಣೆಬೆನ್ನೂರಿನ ಮೃತ್ಯುಂಜಯ ನಗರದ ಶ್ರೀಧರ್ ಚಿಕ್ಕಣ್ಣ ಎಂಬುವರು ನೀಡಿದ ದೂರಿನ ಆಧಾರದ ಮೇಲೆ 417, 418, 419, 420, 423, 465, 466, 467, 467, 468, 143 ಸೆಕ್ಷನ್ ಅಡಿಯಲ್ಲಿ ಸ್ವಾಮೀಜಿ ಸೇರಿದಂತೆ 8 ಜನರ ವಿರುದ್ಧ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದರ ನಡುವೆ ಪ್ರಸನ್ನಾನಂದಪುರಿ ಸ್ವಾಮೀಜಿ ಅನಾರೋಗ್ಯಕ್ಕೀಡಾಗಿದ್ದು, ಅಕ್ಟೋಬರ್ 6ರಂದು ಚಿತ್ರದುರ್ಗದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದು, ಚಿಕಿತ್ಸೆ ಪಡೆದು ಇದೀಗ ಗುಣಮುಖರಾಗಿ ಅಕ್ಟೋಬರ್ 8ರಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ.
ಮೊನ್ನೆ 5ನೇ ತಾರೀಕು ನಾವು 6ನೇ ತಾರೀಕು ಚಳ್ಳಕೆರೆಯಲ್ಲಿ ಒಂದು ವಾಲ್ಮೀಕಿ ಜಯಂತಿ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಹೋಗಬೇಕಾಗಿತ್ತು. ನಾವು 5ನೇ ತಾರೀಕು ಸಂಜೆ ನಮ್ಮ ಮಡಿವಾಳ ಗುರುಪೀಠಕ್ಕೆ ಬಂದ್ವಿ. ಸಂಜೆ ವಾಕ್ ಮಾಡೋ ಮುಂದೆ ಸ್ವಲ್ಪ ತಲೆ ಸುತ್ತು ಬಂದು ನಾನು ಮತ್ತೆ ರೆಸ್ಟಿಗೆ ಹೋದೆ. ಬೆಳಗ್ಗೆ ಅದು ಸಮಾಧಾನ ಆಗಲಿಲ್ಲ ನನಗೆ. ಮತ್ತು ನಮ್ಮ ಸ್ವಾಮೀಜಿಯವರು, ನಮ್ಮ ಬಸವಕುಮಾರ ಸ್ವಾಮೀಜಿಯವರಿಗೆ ಫೋನ್ ಮಾಡಿ, ಇಲ್ಲ ವಾಲ್ಮೀಕಿ ಸ್ವಾಮೀಜಿಯವರಿಗೆ ಸುಸ್ತಾಗಿದೆ ಅಂತ ಹೇಳಿದಾಗ ಅವರು ನಮ್ಮ ಬಸವೇಶ್ವರ ಆಸ್ಪತ್ರೆ ಡಾಕ್ಟ್ರಿಗೆ ಫೋನ್ ಮಾಡಿದರು. ಫೋನ್ ಮಾಡಿ ಮತ್ತೆ ಡಾಕ್ಟ್ರು ಬಂದರು, ಅಲ್ಲೇ ಮಠಕ್ಕೆ ಬಂದರು. ಬಂದು ಅವರು ಸಲೈನ್ ಹಚ್ಚಿ ಒಂದು 2-3 ತಾಸು ನೋಡಿದರು. ಅದು ಶುಗರಲ್ಲಿ ವ್ಯತ್ಯಾಸ ಆಗಿದ್ದರಿಂದ ಸ್ವಲ್ಪ ಇಲ್ಲ ಸ್ವಾಮೀಜಿ ನೀವು ಅಡ್ಮಿಟ್ ಆಗ್ರಿ ಅಂತ ಮತ್ತೆ ಸೂಚನೆ ಕೊಟ್ಟರು ಅವರು. ನಾನು ಇಲ್ಲ ಹಿಂಗೆ ಕಾರ್ಯಕ್ರಮ ಇದೆ ಮತ್ತು ಮುಗಿಸ್ಕೊಂಡು bengaluru ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಭಾಗವಹಿಸ್ಬೇಕಾಗಿತ್ತು ಅಂತಂದೆ. ಬೇಡ ಸ್ವಾಮೀಜಿ, ಈಗಿರೋ ಕಂಡೀಷನ್ನಿಗೆ ಹೋಗೋದು ಬೇಡ, ನಿಮ್ಮ ಆರೋಗ್ಯ ಮುಖ್ಯ ಅಂಥೇಳಿ ಮತ್ತೆ ಇಲ್ಲ.